ಒಂದೆಡೆ ಮಳೆ ಧೋ ಅಂತ ಸುರಿತಿದ್ರೆ ಮತ್ತೊಂದೆಡೆ ತರಕಾರಿ ಬೆಳೆಗಳು ಕೊಳಿತಿವೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆಗಳು ಕಣ್ಣೆದುರೇ ಹಾಳಾಗ್ತಿದ್ದು ಅನ್ನದಾತರು ದಿಕ್ಕು ತೋಚದೆ ಕಂಗೆಟ್ಟು ಕೂತಿದ್ದಾರೆ.
ನಿರಂತರ ಮಳೆಗೆ ಜಮೀನಿನಲ್ಲೇ ಕೊಳೆಯುತ್ತಿವೆ ತರಕಾರಿ ಬೆಳೆ. ಚಿಕ್ಕಬಳ್ಳಾಪುರದಲ್ಲಿ ಮಳೆಗೆ ತರಕಾರಿ ಬೆಳೆಗಳು ಜಮೀನಿನಲ್ಲೇ ಕೊಳೆಯುತ್ತಿವೆ. ಹೂವು, ಎಲೆಕೋಸು, ರಾಗಿ ಬೆಳೆಗೂ ರೋಗ ಕಾಡ್ತಿದೆ.
ಎಲ್ಲ ನೀರು ನಿಂತು ಹೆಂಗೆ ಅಧ್ವಾನ ಆಗ್ತಾ ಇದೆ ಅಂತ. ತೋಟ ಕೈಗೆ ಇವಾಗ ಬೆಳೆ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ನನಗೆ ಬೆಳೆ ಸಿಗುತ್ತೆ ಅಂದ್ಕೊಳ್ಳೋ ಟೈಮ್ಗೆ ಈ ಮಳೆ ಅವಾಂತರದಿಂದ ಜಾಸ್ತಿ ಎಡವಟ್ಟಾಗಿದೆ. ಕೋಸೆಲ್ಲ ಡ್ಯಾಮೇಜ್ ಬರ್ತಾ ಇದೆ. ಆ ಡ್ಯಾಮೇಜ್ ಬಂದಿರೋ ಇದರಿಂದ ಮಾರ್ಕೆಟಿಗೆ ತೊಗೊಂಡೋದ್ರು ನಮ್ಗೆ ಯಾರೂ ಸ್ಪಂದಿಸಲ್ಲ ಅದನ್ನ ತೊಗೊಳ್ಳೋಕ್ಕೆ.
ಇತ್ತ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಗೆ ಕೋಲಾರದ ಕೆಜಿಎಫ್, ಮುಳಬಾಗಿಲು, ಬಂಗಾರಪೇಟೆ ಸೇರಿ ಹಲವೆಡೆ ಹೂಕೋಸು, ಟೊಮ್ಯಾಟೊ, ಬೀನ್ಸ್ ಬೆಳೆ ಜಮೀನಿನಲ್ಲೇ ಕೊಳೆಯುತ್ತಿವೆ.
ಈ ಮಳೆ ಬೀಳ್ತಾನೆ ಇದೆ, ಕಾಯಿ ಬಂತು, ಮೊಗ್ಗು ಎಲ್ಲ ಚೆನ್ನಾಗಿ ಬರುತ್ತೆ. ಕಾಯಿ ಹೊಡಿ ಇದು ಮದ್ದು ಹೊಡಿತಾ ಇದ್ದೀವಿ, ಬಟ್ ಆದರೆ ಕಂಟ್ರೋಲ್ ಬರ್ತಾ ಇಲ್ಲ ನೋಡಿ, ಈ ಥರ ಕೊಳೆತು ಹೋಗ್ತಾ ಇದೆ.
ಇನ್ನು ಕೆಜಿಎಫ್ ತಾಲೂಕಿನ ರಾಮಸಾಗರ ಕೆರೆ ಕೋಡಿ ಬಿದ್ದಿದೆ. ಒಂದು ಸಾವಿರದ ಇನ್ನೂರ ಅರವತ್ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿರೋ ಬೃಹತ್ ಕೆರೆಯ ಒಡಲು ಭರ್ತಿಯಾಗಿದೆ. ಕಾಫಿನಾಡು ಚಿಕ್ಕಮಗಳೂರಲ್ಲೂ ಹಿಂಗಾರು ಮಳೆಯ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನೊಂದು ವಾರ ರಾಜ್ಯಾದ್ಯಂತ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. Bureau report, T V nine.